ಮಹಾರೌದ್ರೇ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಬಡವರ ಮನೆಗೆ ದಯ ಮಾಡಮ್ಮ.
ಸೊ ಇದು ನೋಡ್ರಿಪ್ಪ ಇವತ್ತಿನ ದೇವಿಗೆ ನೈವೇದ್ಯ ಹೋಳಿಗೆ.
ಅಮ್ಮನ್ ತೋರ್ಸು.
ಇಲ್ಲಿ ಕುಂತಾಳ ನೋಡ್ರಿಪ್ಪ ಅಮ್ಮ. ಕ್ಯಾಮ್ರಾ ಮಾತ್ರ ಗಿಚ್ಚ ಐತ್ರಿ. ಸೊ ಹೊಸ ಫೋನ್ ತೊಗೊಂಡನಿ, ಕ್ಯಾಮ್ರಾ ಮಾತ್ರ.
ಆಕಿನ ಕರ್ಕೊಂಡ್ ಬರ್ಬಾರ್ದು, ಆಕಿಗೆ ನನಗೆ ಜಗಳ ಹಚ್ಚ ಅದನ್ನ ತೋರ್ಸು.
ನೀವು ಅಷ್ಟು ಬುಕ್ ಹೇರ್ಬಿಟ್ರಿ ಇದ್ರ ಮೇಲೆ.
ಆಕಿವ ಬುಕ್ ಹಿರಿಯ ಅವಳ ಓದಾಕ ಕೊಟ್ಟಿದ್ದು ಒಂದು ಪೆನ್ಸಿಲ್ ಹಾಕಿ ಅಲ್ಲಿ ಬಿಟ್ಟ ಬುಡಕಿಂದ ಒಂದು ರಟ್ಟಿನ ಡಬ್ಬಿ ಹರಿದ ಒಂದಾಕಿ ಬಸಾಕನ್.
ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad vlogs. So ಬರ್ರಿ ಇವತ್ತು ದಿನ ಸ್ಟಾರ್ಟ್ ಮಾಡೋಣ ಅಂತ. ಮಖಕ್ಕೆ ಹಿಂಗೆ ಈ ರೀತಿ ಮಾಸ್ಕ್ ಎದಕ್ಕೆ ಹಾಕೋಣ ಅಂತ ಅನ್ಬೇಡ್ರಿ, ಮಖದ ಮ್ಯಾಗ ಗುಳಿ ಪಳಿ ಭಾಳ ದವೆಲ್ ಕಾಣಿಸ್ತಿರ್ಬೋದು. ಸೊ ಹಂಗಾಗಿ ಮಖ ತೋರ್ಸಕ್ಕೆ ಆಗ್ಬಾರ್ದು ನನಗೆ, ಆ ರೀತಿ ಆಗೈತಿ. ಸೊ ಹಂಗಾಗಿ ಲಾಗ್ ಈ ರೀತಿ ಮಾಡಕತ್ತಾನಿ. ಇವತ್ತೇನಪ್ಪ ಅಂತಂದ್ರೆ ಇವತ್ತು ವರಮಹಾಲಕ್ಷ್ಮೀ ಪೂಜೆ ಐತಿ, ಒಂದಿಷ್ಟು ಅಪ್ಡೇಟ್ಸ್ ಕೊಡ್ಬೇಕು. ನಾನು ನಿನ್ನ ಬಂದಾನಿ ಬೆಂಗಳೂರಿಂದ. ಸೊ ನಾನು ನಿನ್ನ ಬಂದಿಲ್ಲ, I think ಮನೆ ಬಂದ ನಾನು. ನಿನ್ನ ಬೆಳಗ್ಗೆ ಊರಿಗೆ ಬಂದ, ನಿನ್ನ ಸಂಜೆ ಮುಟ್ಟು ಊರಿಗೆ ಬಂದಾನೆ. ಹೊಸ ಫೋನ್ ತೊಗೊಂಡಾನಿ, ಹೊಸ ಫೋನ್ ಬಗ್ಗೆ ಅಪ್ಡೇಟ್ಸ್ ಕೊಡಬೇಕಾಗಿತ್ತು. Samsung S twenty F E ಅಂತ ಅಂತೇಳಿ ಹೊಸ ಫೋನ್, ಅಂದರೆ ಹೊಸ ಫೋನ್ ತೊಗೊಂಡಾನಿ. Sorry for that. And ಮಖ ಯಾಕೆ ತೋರ್ಸಕತ್ತಿಲ್ಲಪ್ಪ ಅಂದ್ರೆ that is what the reason. ಭಾಳ ಮಂದಿ ಕೇಳತ್ತಿದ್ದೀರಿ, ಅಮ್ಮನ ತೋರ್ಸವಲ್ರಿ ಅಮ್ಮನ ತೋರ್ಸವಲ್ರಿ ಅಂತಂತೇಳಿ. ಇಲ್ಲ ನೋಡ್ರಿಪ್ಪ, ಅಮ್ಮ ಮಖ ತಕ್ಕೋ ಮ ಇದನ್ನ ತಲೆ ಬಾಚ್ಕೊಂತ ಕುಂತಾಳೆ. ಈಗ ಏನು ಮಾಡಕತ್ತೇವ ಅಂತ ಅಂತೇಳಿ ಅಂತ ತೋರಿಸ್ತಾನಂತ. ಊರಿಗೆ ಬಂದಾನಿ, ಮನೆಗಿನಿ ಎಲ್ಲ ತೋರಿಸ್ತಾನಂತ, ಬರ್ರಿ.
ಅಮ್ಮನ್ ತೋರ್ಸು.
ಇಲ್ಲಿ ಕುಂತಾಳ ನೋಡ್ರಿಪ್ಪ ಅಮ್ಮ. ಕ್ಯಾಮ್ರಾ ಮಾತ್ರ ಗಿಚ್ಚ ಐತ್ರಿ.
ಆಕಿನ ಕರ್ಕೊಂಡ್ ನನಗೆ ಜಗಳ ಹಚ್ಚ ಅದನ್ನ ತೋರ್ಸು.
ಸೊ ಹೊಸ ಫೋನ್ ತೊಗೊಂಡನಿ, ಕ್ಯಾಮ್ರಾ ಮಾತ್ರ ಗಿಚ್ಚ ಅಂದ್ರೆ ಗಿಚ್ಚ ಐತಿ. ರಂಗೋಲಿ ಪಂಗೋಲಿ ಎಲ್ಲ ಹಾಕ್ಯಾರ. ನಮ್ಮ ಚಿನ್ನು ನೋಡ್ರಿ ಇಲ್ಲಿ. ಏ ಚಿನ್ನು. ಸೊ ಮೊದ್ಲೇಕ್ ನಮ್ದು ಹೊಸ ಮನೆ ಕೆಲಸ ಏನೇನಾಗೈತೆ ಅಂತ ತೋರಿಸ್ತಾನಂತ. ನಮ್ಮ ಮನ್ಯಾಗಿನ್ನೂ ಎಲ್ಲ ಭಾಳ ದಿನ ಆಗಿತ್ತು, ಅವನ್ನೆಲ್ಲ ತೋರ್ಸಕ್ ಆಗಿದ್ದಿಲ್ಲ ನನಗೆ. ಅಲ್ಲಿ ಅವ್ರು ನಂದು ಎಮ್ಮಿ ಕರ ಐತಿ, ಎಮ್ಮಿ ಕರ ಅಲ್ರಿ, ಅಲ್ಲೆಲ್ಲ ಕಟ್ಟ್ಯಾರ, ಹೊಲ್ ಬಿಡ್ರಿ. ಸೊ ನಮ್ಮ ಹಿತ್ಲ ಪತ್ಲ ಎಲ್ಲ ಭಾಳ ಅಂದ್ರೆ ಭಾಳ ಅವಾಗ ನಾನು ವ್ಲಾಗ್ ಮಾಡ್ತಿದ್ದೆ ನಮ್ಮ ಮನೆ ಒಳಗಿನೂ ಎಲ್ಲ. ಈಗ ಇತ್ತಿತ್ಲಾಗಂತೂ ನಾನು ವ್ಲಾಗ ಮಾಡಿಲ್ಲ. ಸೊ ಇದೇನು ಮುಂದಿನ ಐತಲ್ರಿ, ಇದನ್ನೆಲ್ಲ ಕಟ್ಟ್ಯಾರ. ಈ ಸಲ ಪೂರ್ತಿ ಆಕಿತ್ರಿ ನಮ್ಮ ಮನೆ. ಇದೆಲ್ಲ ಪೂರ್ತಿ ಮುಂದೆ ಗಿಲಾವ್ ಗಿಲಾವ್ ಮಾಡಿ ಮ್ಯಾಗೆಲ್ಲ ಅಟ್ಲ ಅಟ್ಟಲ್ ಮ್ಯಾಲೆಲ್ಲ ಇನ್ನೊಂದು ಎರಡು ರೂಮ್ ಮಾಡಿ ಹಿಂಗೆಲ್ಲ ಮಾಡೋದು ಪ್ಲ್ಯಾನ್ ಇತ್ತು. ಬಟ್ ನನಗೆ ಈ ಸಲ ನಾನು ಬೆಂಗಳೂರಿಗೆ ಏನು ಕೋಚಿಂಗಿಗೆ ಹೋಗ್ಯಾನಲ್ಲ, ಕೋಚಿಂಗ್ ಹೋದ್ರ ಸಂಬಂಧ ನಂದು ಒಂದು ಫೀಸ್ ಬಂದುಬಿಟ್ಟು ಎಂಬತ್ತು ಸಾವಿರ ಆಗೈತಿ. ಎಂಬತ್ತು ಸಾವಿರ ಮತ್ತು ಮಂತ್ಲಿ ಮಂತ್ಲಿ ನಾಲ್ಕೂವರೆ ಸಾವಿರ ನಂದು ಪಿ ಜಿ ರೆಂಟ್. ಹಾಗಾಗಿ ಎಲ್ಲ ಅಮೌಂಟ್ ನನಗೆ ಹಾಕ್ಬಿಟ್ರು. ಎಲ್ಲ ಕೆ ಹೊಲ್ದಾಗಿಂತ ಬಂದಿದ್ದು, ಅಲ್ಲಿ ಸಾಲ ಮಾಡಿದ್ದೆಲ್ಲ ಅಮೌಂಟ್ ನನಗೆ ಹಾಕ್ಬಿಟ್ರು. ಹಾಗಾಗಿ ಕೆಲಸ ನಮ್ಮದು ಸ್ಟಾಪ್ ಆಗೈತಿ, ಇಲ್ಲಾಂದ್ರೆ ಪೂರ್ತಿ ಆಗಿಬಿಡುತ್ತೆ ಈ ಸಲ. This is what ಬಣಿವಿನೂ ಅರ್ಧ ಆಗೈತ್ರಿ ಬಣಿ. ಇಲ್ಲೆಲ್ಲ ಗಿಡ ಪಡ ಅಂತೂ ಎಲ್ಲ ಮಸ್ತ್ ಮಸ್ತ್ ವ್ಲಾಗ್ ಮಾಡಿದ್ದೆ. ಈಗೆಲ್ಲ ನಂಗೆ ರಿಕಾಲ್ ಆಗತೈತಿ. ಭಾಳ ದಿನ ಆದ್ಮ್ಯಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತಾನೆ.
ತರಾಕ್ ಹೇಳಿದ್ ನೋಡು, ತರಾಕ್ ಹೇಳಿದ್ನಿ ಬಾಳೆಹಣ್ಣು ಹೋದ್ ತರಾಕ್ ಒಂದ್ ಡಜನ್.
So this is what about
ಮನ್ಯಾಗ ಒಂದ್ ಏಳೆಂಟು ಇದ್ವು ಅವು ಮನ್ಯಾಗ ತಂದಿದ್ದು ತಿನ್ನಾಕ.
home. So ಈಗ ಏನು ಮಾಡತ್ತೀವಪ್ಪ ಅಂತಂತ ಅಂತಂದ್ರೆ ಇಲ್ಲಿ
ಮತ್ ನಿಮಗ್ ಬೇಡ ಅವ ಇನ್ನೊಂದ್ ಡಜನ್, ಎರಡು ಡಜನ್ ತಂದಿಲ್ಲ, ಒಂದ್ ಡಜನ್ ತಂದ ಅಂತ ತಗೊಂಡ್ರ ತಗೋಣ ಮಾರಾಕ ಮತ್ತೆ ಯಾಕೆ ತರ್ತಾ.
ಸೀರೆ ಎಲ್ಲ ಹಿಂಗೆ ಈ ರೀತಿ ಮಾಡಿ ಇಟ್ಟಣೀಗ, ಈ ರೀತಿ ಮಾಡಿಟ್ಟಣಿ. ಇದನ್ನ ಈಗ ಇಲ್ಲಿ ಸೀರೆ ಉಡಿಸ್ಬೇಕು. ಇಲ್ಲಿ ಫಸ್ಟ್ ಟೈಮ್ ನಮ್ಮ ಮನೆ ಒಳಗೆ ನಾವು ಇವತ್ತ ವರಮಹಾಲಕ್ಷ್ಮಿ ಪೂಜೆ ಮಾಡತ್ತೇವಿ. ಫಸ್ಟ್ ಟೈಮ್ ನಾವು ಹೊಸ ಮನೆಗೆ ಹೋದ್ಮ್ಯಾಗ ಪೂಜೆ ಮಾಡ್ರದಂತ ಅನ್ಕೊಂಡಿದ್ದೀವಿ. ನಮ್ಮ ಅವ್ವ ಬೇಡ ಹಂಗ ಅನ್ಕೊಂತ ಹೋದ್ರ ಬಾ ಹೊಕ್ಕತಿ, ಇದನ್ನು ಮನೆ ಆಗೋದಿನ್ನು ಮತ್ತೆ ಯಾವಾಗತಿ ಏನಾಯ್ತು, ಇಲ್ಲೇ ಸ್ಟಾರ್ಟ್ ಮಾಡ್ಬಿಡೋನು ಇದ ವರ್ಷ ಅಂತ ಅಂತ ಹೇಳಿ ನಮ್ಮ ಮಮ್ಮಿ ಸ್ಟಾರ್ಟ್ ಮಾಡ್ಯಾಳ. ಸೊ ಈಗ ವರಮಹಾಲಕ್ಷ್ಮಿ ಪೂಜೆ. ಅಮ್ಮ ಏನ್ರ ಹೇಳ್ತೀನಿ ನಾನು, ನಿನ್ ಬಾ ಮಂದಿ ಕೇಳತ್ತಿದ್ರ, ಈ ಕಡೆ ಬಾ.
ಏನು ಹೇಳಪ್ಪ, ನಾ ಜಾಗ ಮಾರಕ್ಕೆ ಹೋಗ ಅಂತ ಹೇಳು. ನಮ್ಗೆಲ್ಲ ಹೇಳಕ್ ಬಂದದ.
ಸೊ ನಾನು ಸಂಭವ್ ಗಿಫ್ಟ್ಸ್ ಅಂತ ಅಂತ ಹೇಳಿ ಬೆಂಗಳೂರೊಳಗೆ ಇನ್ಸ್ಟಾಗ್ರಾಮ್ನಾಗದು ನೀವು ಬಹುಶಃ ನೋಡಿರ್ಬೋದು ಸಪಿನ ಸಂಭವ್ ಗಿಫ್ಟ್ಸ್ ಅಂತಂತ ಹೇಳಿ ಇನ್ಸ್ಟಾಗ್ರಾಮ್ನೊಳಗೆ ಒಂದು ವಿಡಿಯೋ ನೋಡಿ
ಹಂಗ ಹೋದ್ ನೋಡು.
ಹಾಂ ಈ ಮೂರ್ತಿಗಳು ಬಂದನ್ರಿ ತೊಗೊಂಡ ಒಂದು ಮೂರ್ತಿಗೆ ಎರಡು ನೂರು ರೂಪಾಯಿ. ಸೊ ನೀವು ಇನ್ಸ್ಟಾಗ್ರಾಮ್ನೊಳಗದು ಎಲ್ಲ ಮತ್ತು ನೋಡಿರ್ಬೋದು. ಸಂಭವ್ ಗಿಫ್ಟ್ ಸೆಂಟರ್ ಬೆಂಗಳೂರೊಳಗೆ. ಅದ್ರ ಲೊಕೇಶನ್ ಬಂದ್ಬಿಟ್ಟು ಎಲ್ಲ ಅಂತಂದ್ರೆ ಎಲ್ಲಿ ಕೀರ್ತಿ?
ನಾವೇನಿಲ್ಲ.
ನಾ ಯಾರಿಗೂ ಹೇಳಕ್ ಹೋಗಿಲ್ಲ.
ಬಸವನಗುಡಿ. ಆ್ಯಂಡ್ ಇನ್ನೊಂದು ಐಟಮ್ ಐತಿ, ಇದಕ್ಕೆ ಎರಡು ನೂರು ರೂಪಾಯಿ, ಆ ಕೆಳಗಿಂದಕ್ಕೆ ಎರಡು ನೂರು ರೂಪಾಯಿ.
ನಾ
ಇನ್ನೊಂದು ತೋರ್ಸ್ ಕೀರ್ತಿ, ಕೀರ್ತಿ ಅದನ್ನೊಂದು ತೋರಿಸ್. ಆ್ಯಂಡ್ ಇಲ್ಲೇನು ಕಾಣುತ್ತೆ ಅಲ್ರಿ, ಇದು ಒಂದು ಪೀಠ. ಮತ್ತು ಈ ಪೀಠಕ್ಕೂ ಕೂಡ ಎರಡು ನೂರು ರೂಪಾಯಿ. ಇದಕ್ಕಿಂತ ಸಣ್ಣ ತೊಗೊಂಡ್ರೆ ದೀಡ್ನೂರು, ಅದಕ್ಕಿಂತ ಸ್ಮಾಲ್ ತೊಗೊಂಡ್ರೆ ಒನ್ನೂರು ರೂಪಾಯಿ. ನನಗೊಂದು ಬಿಗ್ ಸೈಜ್ ಇರಲಿ ಅಂತ ಅಂತ ಹೇಳಿ ಇದನ್ನು ತೊಗೊಂಬಂದಾನಿ.
ಬೆಳ್ಕೊಂಬಾರ ಮತ್ತಾರ.
ಸೊ ಈಗ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ.
ಅರ್ಜುನ್ ಬಾಯ್ ಕುರಿ ಕೊಡ್ಬೇಕಲ್ಲ ಯಾರು ಅವರು ಎಲ್ಲೈತ್ ನೋಡೋಣ. ಹೋದ್ ಅವ್ರ ಹೋಬೇಡ ಅಂತ ಹೇಳಿನಿ ಮೊದ್ಲ.
ಸೊ this is what <laughs> ಇದೆಲ್ಲ ತೋರಿಸ್ಬೇಕಂತ ಅಂತ ಹೇಳ ಅಂತಿತ್ತು. ಈ ರೀತಿ ಎಲ್ಲ ಆಗೈತಿ. ಮಕ ತೋರ್ಸ್ಕೊಂತ ಅಂದ್ರೆ ಆಮೇಲೆ ತೋರಿಸ್ತಾರಂತ. ಮಕದ ಮೇಲೆ ಗುಳಿ ಪಿಳಿ ಸಿಕ್ಕಾಪಟ್ಟೆ ರಾಡ್ ರಂಬಾಡಾಗೈತಿ.
ಯಾ ಅಮ್ಮನ ಕೇಳೋಗ್ಯವ ಅಮ್ಮನ ಅಮ್ಮ ಉಡ್ಸಲ್ಲ
ಸೊ ಇದ ಇವತ್ತಿಂದ ದಿನ.
ಏ, ನಾ ಸುಮ್ಮನೆ ಇದ್ರ ಅನ್ಸ್ಕೊಂಬರ್ತೇನೆ, ಸುಮ್ಮನೆ
ಆಕಿ
ಇನ್ನೂ ಅದ, ಇನ್ನು ಪೂಜೆ ಗೀಜೆ ಎಲ್ಲ ತೋರಿಸ್ತಾರಂತ.
ಹೇಳಿ ಹೋಗಿ ಅಮ್ಮ ಉಡ್ಸ್ತಾಳೆ ಮಾಡ್ತಾಳೆ ಐತೆ ಅಮ್ಮಂದು ಅಡ್ಡಿ
This is what small amount of preparation I am showing ನಾವು. <laughs> ಸೊ ಬರ್ರಿ, ಸಿಗ್ತಾನಂತ ನಿಮ್ಗೆ ಆಮ್ಯಾಗ.
ಅದಕ್ಕ ಹಿಂಗ್ ಬೈದ್ಕ ಹೋಗಿದ್ ನಾನ.
ಟನ್ ಟನ್ ಟನ್.
ಎಲ್ಲಿ?
ಸೀರೆ ಎಲ್ಲ ನಾಣ ಉಡ್ಸಿದೆ. ಆಗಲ್ಲ ಅಂದಿದ್ರು ಇವ್ರದನ್ನ, ಇವ್ರನ್ನ ತಾಣ ಮಾಡೋಣ ಅಂತ ಹೇಳ್ತಾರಂತಂತ ಆಗಲ್ಲೇ ಅಂದಿದ್ರು. ಸೊ ನಾಣ ಮಾಡಿ ಅಂತಂದ್ರೆ ಅವ್ರು ಹೆಲ್ಪ್ ಮಾಡ್ಯಾರ ಕರೆ. ಆ್ಯಂಡ್ ಇದು ಸೀರೆನ ಹೊಸ ಸ್ಟೈಲ್ ಒಳಗೆ ಫೋನ್ಯಾಗ ಒಂದ್ಸಲ ನೋಡಿದ್ದೆ ನಾನು ಎಸ್ಟರ್ಡೇ. ಸೊ ಅದ್ರ ತಕ್ಕಂಗೆ ಸೀರೆ ಉಡ್ಸೀನಿ. ಆ್ಯಂಡ್ ಮಾಲಿ ಹಾಕೋತ್ಲಕ ಒಂದು ಸ್ವಲ್ಪ ಕಾಣಿಸೋದ್ಲ, ಅದ್ರ ಸಂಬಂಧ ಈಗ ವ್ಲಾಗ್ ಮಾಡತ್ತೀನಿ.
ಅಣ್ಣ ಹಿಂದಿನ ಶರಗ್ ಹಾಕ್ಬೇಕಾಗಿತ್ತು
ಹೌದು, ಇನ್ನೂ ಹಾಕಿಲ್ಲ ಒಂದು ಸರ ತಡ್ರಿ, ನಿಮಗೆ ಪೂರ್ತಿ ತೋರಿಸ್ತಾನಂತ.
ಅಲ್ಲಿ.
ಸೊ ನೀವೀಗ ನೋಡ್ಬೋದು ಈ ರೀತಿ ಕಾಣಿಸತೈತಿ. ಇದು ಬಾಕ್ಲ ಮರಿ ಮಾಡ್ರ. ಹಾಂ, ಇವತ್ತು ಈ ರೀತಿ ಕಾಣ್ತಾ ನೋಡ್ರಿಪ್ಪ. ಈ ವಿಡಿಯೋ ಹೆಂಗೆ ಬರತ್ತೆ ಗೊತ್ತಿಲ್ಲ, ಈ ರೀತಿ ಅಂತ ಮಾಡೈತಿ. ಅವೆರಡು ಒಂದು ಕಟ್ಟಿಗೆ ಇಟ್ಟು ಹಂಗೆ ಆ ರೀತಿ ಸೆರಗು ಮಾಡೈತಿ. ಇನ್ನು ಪೂಜೆ ಗೀಜೆನೂ ಏನೂ ಮಾಡಿಲ್ಲ. ಸೊ ಈಗ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡೋಣಂತ. ಮಾಲಿ ಬೇರೆ ಹಾಕ್ಬೇಕಾಗಿತ್ತೇನೋ, ಈಗ ಇದ್ದಿದ್ರೆ ಹಾಕೀವಿ. ಇವೆಲ್ಲ ಐಟಮ್ಸ್ ಇದ್ದು ನಮ್ಮ ಮನೆ ಒಳಗೆ. ಅಂದ್ರೆ ನಾವು ಇದ್ರೊಳಗೆ ಮಾಡ್ತೀವಲ್ಲ ದೀಪಾವಳಿ ಹಬ್ಬದೊಳಗೆ ಲಕ್ಷ್ಮೀ ಪೂಜೆಗೆ ಅಂತ ಅಂತೇಳಿ ಇಟ್ಟಿತ್ತು. ನಾವು ಅಪ್ಪ ತೊಗೊಂಬಂದಿದ್ದೀವೆಲ್ಲ ಸರಗಳನ್ನೆಲ್ಲ ಹಾಕಿ ಈ ರೀತಿ ಈಗ ರೆಡಿ ಮಾಡೈತಿ. ಫಸ್ಟ್ ಟೈಮ್ ಮಾಡಿದ್ರೂ ಗಿಚ್ಚಾಗೈತಿ ಫ್ರೆಂಡ್ಸ್.
ಎಜ್ಜ ನೋಡ್ಬಾ ಇಲ್ಲಿ ನೋಡ್ಬಾ.
ಈ ರೀತಿ ಮಾಡೈತಿ ನೋಡ್ರಿಪ್ಪ. ಈಗ ರೆಡಿ. ನಮ್ಮ ಮನೆ ಒಳಗೆ ಫಸ್ಟ್ ಟೈಮ್ ಮಾಡುವಂಥ ಮಾಡುತ್ತಿರುವಂತಹ ವರಮಹಾಲಕ್ಷ್ಮೀ ಪೂಜೆ ಇರುತ್ತಾ.
varamahalakshmi
ನನ್ನ ಚಾರ್ಜರ್ ಇಲ್ಲ ಫೋನ್ನಾಗ. ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಇನ್ನೂ ಬಾಳೆಹಣ್ಣು ಬಂದಿಲ್ಲರಿಪ್ಪ. ಬಾಳೆಹಣ್ಣು ತರಕ್ಕೆ ಹೋದಂತಾರ ಅಂಗಡಿಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ. ಸೊ ಈಗ ಮಾತ್ರ ಇಷ್ಟೆಲ್ಲ ರೆಡಿ ಮಾಡೇವಿ. ಈಗ ಒಂದು ಜಸ್ಟ್ ತೋರಿಸ್ತಾನಂತ, ಆಮ್ಯಾಗ ಪೂರ್ತಿ ಮತ್ತೊಮ್ಮೆ ತೋರಿಸ್ತಾನಂತ. ಅಂದ್ರೆ ಇನ್ನೂ ಬಾಳೆಹಣ್ಣು ಅಷ್ಟ ಇಟ್ಟಿಲ್ಲ, ಎಲ್ಲ ಬಾಳೆಹಣ್ಣಿಂದ ಇದನ್ನ ಮಾಡೈತೆ ಖರೆ. ನಮ್ಮ ತಂಗಿ ಈಗ ಪುಸ್ತಕ ತಂಗಿ ಜೋರ್ ತೋದ್ಬೇಕು ಅನ್ನೋ ಕೇಳುವಂಗೆ ಅಷ್ಟ್ರಿಗನು.
ಅಯ್ಯ ನಿಂದ್ರ, ನಾ ಇದು ನೋಡ ನೋಡಾತಂದ.
ಹಾಂ, ಪೂರ್ತಿ ಓದಿ ಮುಗಿಸು. This is what. ಆ ಕಡೆದೇ ನೋಡ್ಬ್ಯಾಡ್ರಿ, ಆ ಕಡೆ ನಮ್ಮ ದುರ್ದನ ಇದು ಕಿಟ್ಟೆ ಹದಿನೆಂಟು ಮಾಡ್ಕೋಬೇಕಿತ್ಲೆ ಎಲ್ರ.
ಏನ ಬಳಿ ಹಾಕಿದೆ. ಮಹಾಮಾಯೆ ಶ್ರೀಪೀಠ ಸುರಪೂಜಿತೆ ಶಂಖಿ ಚಕ್ರದಾಸ್ತೆ ಮಹಾಲಕ್ಷ್ಮೀ ಪ್ರದಾಯಿನಿ ಮಾ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ತಿನ್ನಕ್ಕೆ
ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೋತೆ ಮಹಾಲಕ್ಷ್ಮಿ ನಮೋಸ್ತುತೆ.
ಅವ್ರಿಗೆ ತಂದಿಲ್ಲ ನಾನು.
ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ.
ನಿಮ್ಮ ವಿಶ್ವ ಈ ರೀತಿ ಆಗ್ಯಾನ್ರಿಪ್ಪ ನೋಡಿ, ಯಾರು ನಾಕೋಗ್ಬೇಡ್ರಿ.
ಹೋಗುಂತ ಮಂಗಳಾರತಿ ಮಾಡು.
ಗುಳ್ಳಿ ಪಳ್ಳಿ ಕಲಿ ಪಳ್ಳಿ ಎಲ್ಲ ಸಿಕ್ಕಾಪಟ್ಟೆ ಆಗ್ಬಿಟ್ಟಾವ. ಯಾಕೋ ಏನೋ ಗೊತ್ತಿಲ್ಲ, ಬೆಂಗಳೂರು ಹವಾಮಾನ ಆಗಿ ಬರೋದು ಏನೋ ಗೊತ್ತಿಲ್ಲ. ಸೊ ನಾವು ಈಗ ಮಸ್ತ್ ರೆಡಿ ಆಗೇವಿ, ಎಲ್ಲ ಪಂಚೆ ಗಿಂಚೆ ಉಟ್ಕೊಂಡು. ಸೊ ಮಂಗಳಾರತಿ ಮಾಡೋಣ ಅಂತ ಬರ್ರಿ.
ಮಮ್ಮಿ.
ಸೊ ಈ ರೀತಿ ಎಲ್ಲ ಪೂಜೆ ಆಗೈತ್ರಿಪ್ಪ. ಈಗ ನಮ್ಮ ಮನೆ ಅಪೋಸಿಟ್ ಮನೆ ಒಳಗೆ, ಅಂದ್ರೆ ನಮ್ಮ ಮನೆ ಏನು ಅಪೋಸಿಟ್ ಅದಾರಲ್ಲ ಅಂಟಿ ಯಾರ ಮನೆ ಒಳಗೆ ಕೂಡ ಪೂಜೆ ಮಾಡ್ಯಾರ. ಅಲ್ಲಿ ನಮ್ಮ ಅತ್ತಿ ಮಗಳು ಬಂದಾಳ ನಿನ್ನೆ ಊರಿಂದ, ಆಕಿ ಓದಾಕತ್ತಾಳ, ಬರ್ರಿ ತೋರಿಸ್ತಾನಂತ.
ಪ್ರಾಣಾಯ ವಿನಿಯೋಗಃ.
ನಿಮಗೆ ತಪ್ಪು ಓದ್ಬೇಡ.
ಓಂ ಭುವಃ ಓಂ ಭುವಃ ಓಂ ಭುವಃ ಓಂ
ಸೊ ಇದು ಅಂಟಿಯಾರ ಮನೆ ಪೂಜೆ ಮಾಡ್ಯಾರ ನೋಡ್ರಿಪ್ಪ. ನಾನು ಮೊದ್ಲಿಗೆ ಸೀರೆ ಉಡಿಸಿ ಹೋಗಿದ್ದೆ. ಈ ರೀತಿ ಅವರು ರೆಡಿ ಮಾಡ್ಯಾರ.
ಓಂ ತಪಃ ಓಂ ಸತ್ಯಃ
ಈಗ ಇಲ್ಲಿ ಹೋಳಿಗೆ ರೆಡಿ ಆಗತ್ತಾವ್ರಿ.
ಓಂ ತಸ್ಯ ತಸ್ತತುರ್ವೇ ನಮಃ. ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಪೂರ್ವ ಜ್ಯೋತಿಷ್ಯ.
ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ.
A few minutes later.
ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯನ್ನು ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆನ್ನೆಗೆಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಬಾ ಬೇಕಡ್ಜೆ ಇಲ್ಲಿ ಬಾ ನೀನು.
ಹಿಂಗ್ ಹಿಡಿತಿದ್ರ ಹಿಂಗಿಡಿ ಫೋನ್ ಇದು ಇದನ್ ತಗೋ ಮೊದ್ಲಕ್ಕ.
ಏ ಕೋಸಂಬರಿ ಹಾಕಿಯ?
ಸೊ ಇದು ನೋಡ್ರಿಪ್ಪ ಇವತ್ತಿನ ದೇವಿಗೆ ನೈವೇದ್ಯ, ಹೋಳಿಗೆ, ಬಜ್ಜಿ ಗಿಜ್ಜಿ ಎಲ್ಲ ಮಾಡ್ಯಾಳ ಮಮ್ಮಿ. ಸೊ ಬರ್ರಿ ಮೊದ್ಲಕ್ಕೆ ನೈವೇದ್ಯ ಮಾಡೋಣಂತ.
ಆ ಟೇಬಲ್ ಮ್ಯಾಗ ಇಟ್ಬಿಡಿಯಪ್ಪ ನೀವದ್ದೆ.
ಮುಗೀತಷ್ಟ
ಮಾಡಿದ್ದೇನೆ.
ಮಾಡಿದೆಯಲ್ಲ
ಅಷ್ಟ್ ಮಾಡಾಕ ನೀ ಹೋಗ್ ನೀ ಹೋಗ್.
ಫ್ರೆಂಡ್ಸ. ಪೂರ್ತಿ ಪೂಜಾ ರೆಡಿ ಆಗೈತೆ ನೋಡ್ರಿ. ಅಂದ್ರೆ ಪೂರ್ತಿ ಪೂಜಾ ಮುಗೀತು. ಈಗ ಮಂಗಳಾರತಿ ಕೂಡ ಆಯ್ತು. ಈ ರೀತಿ ಕಾಣಕತ್ತಾಳ ನಮ್ಮ ಮನೆ ಮಹಾಲಕ್ಷ್ಮಿ, ಸಾರಿ ಮಹಾಲಕ್ಷ್ಮಿನೂ ಕೂಡ ಅನ್ಬೋದು ಮತ್ತು ವರಮಹಾಲಕ್ಷ್ಮಿ ಕೂಡ ಅಂತ ಅಂತ ಅನ್ಬೋದು. ನಮ್ಮ ಮನೆಯೊಳಗೆ ನಾವು ಫಸ್ಟ್ ಟೈಮ್ ಮಾಡಿದ್ದೆ. ಎಷ್ಟು ಸಿಂಪಲ್ ಐತಲ್ಲ ಅಷ್ಟು ಸಿಂಪಲಾಗಿ ಮಾಡೀವಿ. ಯಾಕಂದ್ರೆ ಇನ್ನೂ ನಮಗೆ ಇಲ್ಲೂ ಇನ್ನೂ ಕೂಡ ನಮ್ಮ ಮನೆಯೊಳಗೆ ಅಂತ ನಮ್ಮ ಮನೆ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇಲ್ಲ. ನಾವು ಬೆಂಗಳೂರೊಳಗನ ತೊಗೊಂಬರೋ ಪ್ಲ್ಯಾನ್ ಇತ್ತು, ಬಟ್ ನನ್ನ ಕಡೆ ರೊಕ್ಕ ಕಡಿಮೆ ಇದ್ದದಕ್ಕೆ ತೊಗೊಂಬರಲಿಲ್ಲ. ಯಾಕಂದ್ರೆ ಇಲ್ಲಿ ಇಲ್ಲೆಲ್ಲ ಹಾಕುವಂಥ ಹೂವೆಲ್ಲ ಸಿಗ್ತಾವೆ, ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ.
ಕರೆಂಟ್
ಅವನ್ನ ಮುಂದಿನ ಸಲ ಏನಾದರೂ ಮಾಡ್ರತ. ಇಲ್ಲಿ ಕರೆಂಟ್ ಕೂಡ ಇಲ್ಲ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಯಾಕಂದ್ರೆ ನಮ್ಮ ನಮ್ಮ ಮನೆ ನಿಮ್ಗೆ ಗೊತ್ತಿರುವಂಗೆ ನಮ್ಮ ಊರು ಬಿಟ್ಟು ಒಂದು ಸ್ವಲ್ಪ ದೂರ ಇರೋದ್ರಿಂದ ಇಲ್ಲಿ ಕರೆಂಟ್ ಏನೂ ಬಂದಿಲ್ಲ. ಸೊ ಕರೆಂಟ್ ಏನು ಹಾಕಿಲ್ಲ. ಈ ರೀತಿ ಆಗೈತೆ ನೋಡ್ರಿಪ್ಪ ಪೂಜಾ. ಸ ಎಲ್ಲಾನು ತೋರ್ಸಪ್ಪ ಅಂದ್ರೆ ಹೂವು, ದೀಪ, ಬಾಳೆಹಣ್ಣಿಂದ ಎಲ್ಲ ಇದು. ಮತ್ತು ಇಲ್ಲೇ ದುಡ್ಡು ಹಾಕಿಟ್ಟತ್ರಿ. ಇವು ನನ್ನ ಕಡೆ ಇದ್ದಿದ್ದು ಕಾಯಿನ್ಸ್. ಇವು ನಂಗೆ ಅಪ್ಪಾಜಿ ಕೊಟ್ಟಾರ ರೊಕ್ಕ ಈ ತಿಂಗಳು ತುಂಬಾಕಂತಂತೇಳಿ, ಪಿ ಜಿ ರೆಂಟ್ ತುಂಬಾಕಂತ ಕೊಟ್ಟ ಕೊಟ್ಟಿದ್ರು ಅಮೌಂಟ್ ನಮ್ಮ ಅಪ್ಪಾಜಿ ನಂಗೆ. ಆ ಅಮೌಂಟ್ ಅಷ್ಟು ಸೇರಿಸಿ ಅಲ್ಲಿ ಆ ರೀತಿ ಇಟ್ಟೆ ಮಾಡಿ. ಇಲ್ಲಿ ಮಹಾಗಣಪತಿ ಪೂಜೆ ಮಾಡೈತಿ. ಇಲ್ಲಿ ಉಂಡಿ ಕಟ್ಟಿದ್ಲ ನಮ್ಮ ಮಮ್ಮಿ ನನಗಂತ. ಉಂಡಿ ಎಲ್ಲಾನು ಈ ರೀತಿ ಇಟ್ಟತಿ. ಇಲ್ಲಿ ಹಣ್ಣು ಪಣ್ಣು ಎಲ್ಲ ಇಟ್ಟತಿ. So this is what is ಮಾ varamahalakshmi ಪೂಜೆ, ಫಸ್ಟ್ ಟೈಮ್ ಮಾಡಿದಂತಹ ಪೂಜೆ ನೋಡ್ರಿಪ್ಪ. ನಮ್ಮ ಮನೆ ಮಹಾಲಕ್ಷ್ಮಿ ಎಷ್ಟು ಚಂದ ಕಾಣತ್ತಾಳ ಅಂತಂತೇಳಿ. ಯಾಕೆ ಎಕ್ಸ್ಪ್ಲೇನ್ ಮಾಡಕತ್ತನಪ್ಪ ಅಂತಂತಂದ್ರೆ ಹೆಂಗಾಗೈತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಸೀರೆ ಮಸ್ ಎಲ್ಲರೂ ಬಂದಾರೆಲ್ಲರೂ ಸೀರೆ ಮಸ್ತ್ ಉಡ್ಸಿ, ಸೀರೆ ಮಸ್ತ್ ಉಡ್ಸಿ ಅಂತಂತೇಳಿ ಸೀರೆಗೆ ಭಾಳ ಮಂದಿ ಅಪ್ರಿಷಿಯೇಟ್ ಮಾಡದಾರ. ಈ ರೀತಿ ಆಗೈತೆ ನೋಡ್ರಿ ನಮ್ಮ ಮನೆ ಪೂಜೆ. ಫ್ರೆಂಡ್ಸ್, ಈಗ ಬಂದೈತೆ ನೋಡ್ರಿಪ್ಪ ಎಲ್ಲಂತಂದ್ರೆ ಇಲ್ಲಿ ಮನೆ ಕಡೆ ಒಂದು ಬನ್ನಿ ಗಿಡ ಅಂತ ಐತಿ. ಬನ್ನಿ ಗಿಡಕ್ಕೆ ಬಂದೇವಿ. ಈ ಬನ್ನಿ ಗಿಡಕ್ಕನ್ನ ನಮ್ಮ ಊರಾಗಿನ ಪ್ರಮುಖ ದೇವರುಗಳ ಪಾಲ್ಕಿ, ಪಾಲ್ಕಿ ಅಂದ್ರೆ ಪಲ್ಲಕ್ಕಿಗಳು ಬಂದು ಇಲ್ಲೇ ಬನ್ನಿ ಮುಡಿದಕ್ಕಾವು. ಇದು ಬನ್ನಿ ಮುಡಿಯುವಂತಹ ಬನ್ನಿ ಗಿಡದ ಹಬ್ಬ. ಮಹಾನವಮಿ ಒಳಗ ಬನ್ನಿ ಬನ್ನಿ ಮುಡಿಯಾಕಂತ ಬರ್ತಾರಲ್ಲ ಗಿಡಕ್ಕೆ. ಸೊ ಆ ಗಿಡಕ್ಕೆ ಬಂದು ಪೂಜೆ ಮಾಡಕಂತಂತೇಳಿ ನಾ ಬಂದಿದ್ದು ವ್ಲಾಗ್ ಮಾಡಕ, ಇವ್ರು ಬಂದಿದ್ದು ಪೂಜೆ ಮಾಡಕ. ಸೊ ಬರೀ ಪೂಜೆ ಮಾಡ್ಕೊಂಡು ಹೋಗೋಣಂತ.
ಛತ್ರಿ ಕುಡಿಲ್ಲ ಇದಿರ್ಕು.
Hi hi
ಮನಿಗ್ ಹೋತ್ ನೋಡ ಬಸಪ್ಪ.
Two hours later.
Friends, ಈಗ ಐತಲ್ರಿಪ್ಪ, ಈಗ ಎಲ್ಲಿ ಬಂದೇವ ಅಂತಂದ್ರೆ ಈಗ ನಾವು ಎಲ್ಲಿಗೆ ಬಂದೇವಿ?
ಮ್ಯಾಲ ಅದೇ ಟೆರಸ್ ಮ್ಯಾಲ.
ದಾಂಡೇಲಿ, ದಾಂಡೇಲಿ.
ದಾಂಡೇಲಿ ಅಲ್ಲ, ಅಲ್ಲಿ ಕಾಣತ್ಲ ಅದ ನಮ್ಮ ಮನಿ. ನಮ್ಮ ಮನಿ ಅಂತ ಇಲ್ಲ ಮನಿ ಈಗ ಓಪನಿಂಗ್ ಇವತ್ತು ಹಾಲು ಉಕ್ಕಿಸೋದ್ರ, ಓಪನಿಂಗ್ ಅಲ್ಲ, ಹಾಲು ಉಕ್ಕಿಸೋದ್ರ. ಗುಳ್ಳಿ ಕಾಣ್ತಾವಲೇ.
ಈಗ ಗುಳ್ಳಿಕಾಂತ ಅಂತಂದ್ರೆ ಅಷ್ಟೆಲ್ಲ ಮಾಡ್ಬಾರ್ದು ಸೋಷಿಯಲ್ ಮೀಡಿಯಾದಾಗ.
ಏನಪ್ಪ ಅಂತ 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 ಗುಳ್ಳಿ ಕಂಪ್ರೆಸ್ ಮಾಡ್ಕೊಂತ ನೋಡ.
ನೋಡ್, ನನ್ಕಿಂತ ನಾ ಬೆಳಗದೆ
ಭಾಳ ಹೌದಾ, ಭಾಳ ಬೆಳಕ. ಹಾ, ಈಗ ಹಾ ಸುಮಾರು ಸುಮಾರು ಈಗ ಏನಾಯ್ತು, ನಮ್ಮ ಮನಿ ಅಂತ ಈ ಕಡೆ ಮಗ್ಲ ಒಂದು ಮ್ಯಾಗ ಅಟ್ಲ ಮೇಲೆ ಬಂದೇವಿ.
ನೋಡ್.
ಇಲ್ಲಿಂದ ವ್ಯೂ ಹೆಂಗ್ ಕಾಣತ್ತ ಅಂತ ಹೇಳಿ ನಿಮ್ಮನ್ನ ತೋರಿಸ್ತಾನಂತ ನಮ್ಮ ಸುತ್ತಮುತ್ತಲ ಪರಿಸರ ಎಲ್ಲ.
ಓ
ಅಂಡ್ ಈಗ ನ- ಕೀರ್ತಿ, ಈಗ ನಮ್ಮ ಮನೆಯೊಳಗೆ ಐತಲ್ಲ, ನೆಕ್ಸ್ಟ್ ಈಗ ವ- ಈಗ ಮಹಾಲಕ್ಷ್ಮಿ ಪೂಜೆ ಸಂಬಂಧ ನಾ ಏನ್ ಭಯಂಗಿಲ್ಲ ತಗೋ, ನಾ ಏನ್ ಭಯಂಗಿಲ್ಲ ತಗೋ, ನಾ ಏನ್ ಭಯಂಗಿಲ್ಲ, ಆಮೇಲೆ ತಗೋತಾನ ನಿಮಗ. ಸೊ ಈಗ ವರಮಹಾಲಕ್ಷ್ಮಿ ಪೂಜೆ ಸಂಬಂಧ ಈಗ ನೆಕ್ಸ್ಟ್ ನಮಗ ನಮ್ಮ ಮನೆಯೊಳಗ ಉಡಿ ತುಂಬ ಕಾರ್ಯಕ್ರಮ ಎಲ್ಲ ನಡಿತೈತಿ. ಊಟ ಗೀಟ ಎಲ್ಲ ಆಮೇಲೆ ತೋರಿಸ್ತಾನಂತ. ನಮ್ದೆಲ್ಲ ಊಟ ಆಗಲಾಗೈತಿ, ಬಟ್ ಅದನ್ನೆಲ್ಲ ತೋರ್ಸಕ್ ಆಗ್ಲಿಲ್ಲ. And ನಾವು I am going to show you the surrounding nature of my home. Okay, ನಮ್ಮ ಏರಿಯಾದ ಏನೈತಲ್ಲ ಅದರ ನೇಚರ್ ತೋರಿಸ್ತಾನೆ, ಬನ್ನಿ.
ಹೆಂಗೆ?
ನನಗೆ ಇಷ್ಟವಾದ ಮೂರು ಕಾಲಗಳೊಳಗ ಈ ಕಾಲ ಭಾಳ ಇಷ್ಟ. ಅಂದ್ರೆ ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ. ಯಾಕಂದ್ರೆ ಮಳೆಗಾಲದಾಗ ಈ ರೀತಿ ನಮ್ಮ ಮನೆ ಸುತ್ತಮುತ್ತ ಹಸಿರು ಹಸಿರ. ನಮ್ಮ ಮನೆ ಸುತ್ತ ಅಂತ ಅಷ್ಟೇ ಅಲ್ಲ, ಇಡೀ ಭಾರತದಾಗಣ ಎಲ್ಲ ಕಡೆ ಹಸಿರು ಹಸಿರು. ಯಾಕಂದ್ರೆ ಪೀಕ್ ಪೀಕ್ ಅಂದ್ರೆ ಬೆಳೆ ಎಷ್ಟು ಚಂದ ಬಂದಿರ್ತೈತಿ. ಎಲ್ಲಿ ನೋಡಿದ್ರು ಹಸಿರು ಹಸಿರು ಕಾಣ್ತಿರ್ತೈತಿ. ಎಷ್ಟು ಚಂದಪ್ಪ ಅಂದ್ರೆ ಕಣ್ಣಿಗೆ ನೋಡಾಕ. ಒಂದ್ ಮೂರ್ ತಿಂಗಳ ಹಿಂದ ಎಲ್ಲ ಒಣ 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 ಭೂಮಿ. ಅವಾಗ ನಾನು ಲಾಗ್ ಮಾಡಿಲ್ಲ ಅಂತ ಕಾಣ್ತೈತಿ ಬಹುಶಃ. ಬಟ್ ಈಗ ನೋಡ್ರಿ ಎಷ್ಟು ಖುಷಿ ಆಕತ್ತ, ಸಿಕ್ಕಾಪಟ್ಟೆ ಖುಷಿ ಆಕತಿ. ಎಲ್ಲಿ ನೋಡ್ತೀರಲ್ಲ ಹಸಿರು. ನಾ ಮೊದ್ಲೇ ಕಂದ ಈಗ ಐದು ವರ್ಷದಿಂದ ಬಂದಾಗ ಫಸ್ಟ್ ಲಾಕ್ಡೌನ್ ಒಳಗ ಇಲ್ಲಿ ಯಾವ ಇದ್ದಿಲ್ಲ ಮನೆಗಳು, ನಮ್ಮ ಮನೆ ಒಂದ್ ಬಿಟ್ಟ. ಅವಾಗೆಲ್ಲ ಫುಲ್ ಗ್ರೀನ್ರಿ ಗ್ರೀನ್ರಿ ಗ್ರೀನ್ರಿ. ಇದು ಕಾಣತ್ತಲ್ಲ, ಇದು ನಮ್ಮ ಊರು ಇದೆ. ಓಯ್, ಇದು ನಮ್ಮ ಊರು. ಈ ಕಡೆ ಕಾಣತ್ತಲ್ಲ ಕೀರ್ತಿ, ಈ ಕಡೆ ಬಾ ಸೈಡ್ ಸರಿ.
ಅದು ಹುರ್ಕಪ್ಪ.
ಹಾ, ಈ ಕಡೆ ಕಾಣ್ತತ್ತಲ್ಲ ಇದು ಗುಮ್ಗೋಳ, ಗುಮ್ಗೋಳ ಇದು ದೊಡ್ಡ ಮೊರಬ. ಸೊ ಹಿಂಗ್ ಕಾಣತ್ ನೋಡ್ರಿಪ್ಪ ನಮ್ಮ ಮನೆ ಕಡೆ. ಅಂಡ್ ಇವೇನ್ ಸಡ್ ಕಾಣ್ತಾವಲ್ಲ, ಈ ಸಡ್ಡು, ಈ ಸಡ್ಡು ಮತ್ತು ಆ ಸಡ್ಡು ನಮ್ಮ ತಮ್ಮ ಹಾಕಿದ್ ನೋಡ್ರಿ ಇವು ಮೂರು ಸಡ್ಡು ಅಂತ. ಇದಲ್ರಿ ಮತ್ತ ಇದೆಲ್ಲ ಈ ಸಡ್ಡು, ಆ ಕಡೆ ಸಡ್ಡು ಮತ್ತು ಈ ಸಡ್ಡು ನಮ್ಮ ತಮ್ಮ, ನಮ್ಮ ಓನ್ ಬ್ರದರ್ ಹಾಕ್ಯಾನ್ರಿ. ಅಂದ್ರೆ ಅವನ ಕೆಲಸ ಮಾಡಿದ್ನ ಹಾಕ್ಯಾನ. ಅಂಡ್ ಇಲ್ಲೊಂದು ಕಾಣ್ತೈತೆ, ತೋರಿಸ್ತಾನೆ, ನಾನು ಝೂಮ್ ಮಾಡ್ತಾನೆ. ಇದು ಕೂಡ ಹಾಕಿದ್ ನಮ್ಮ ತಮ್ಮಣ್ಣ ರೀ. ಇವೆಲ್ಲ ಅಲ್ಲ, ಇವೆಲ್ಲ ಅಲ್ಲ. ಸೊ ಸೊ ಇದೇ ಇದೇ ಆಗಿತ್ತು ನಮ್ಮ ಮನೆಯ ಸುತ್ತಮುತ್ತಲಿನ ಪರಿಸರ. ಸೊ ಈಗ ನೆಕ್ಸ್ಟ್ ನೆಕ್ಸ್ಟ್ ನಿಮ್ಗೆ ಸಿಗ್ತಾನಂತ ಸ್ಟೇಟ್ ಆಗಿರಿ.
ಸೋಷಿಯಲ್ ಮೀಡಿಯಾದಾಗ ನನ್ನ ಮುಖ ತೋರ್ಸಕ್ಕೆ ಒಂದು ಸ್ವಲ್ಪ ಅಸಹ್ಯ ಅನ್ಸಾಕತ್ತೈತ್ರಿಪ್ಪ. ಸೊ ಮುಖ ಎಲ್ಲ ಪೂರ ಬಾದಾಗೈತಿ. ಬೆಂಗ್ಳೂರಿಗೆ ಬಂದಾಗಿಂತ ಇಲ್ಲಿಗೆ ಇಲ್ಲಿ ಹವಾಮಾನ, ನೀರು, ಆಹಾರಕ್ಕೆ ಹೊಂದ್ಕೊಳಕ್ಕೆ ಆಗದೇ ಇರೋ ಕಾರಣದಿಂದಾಗಿ ಮಖದ ಮೇಲೆಲ್ಲ ಗುಳ್ಳೆ ಭಾಳ ಎದ್ಬಿಟ್ಟಾವ. ಅದಕ್ಕೆ ಟ್ರೀಟ್ಮೆಂಟ್ ಊರಿಗೇನು ಹೋಗಿದ್ನೆಲ್ಲ, ಊರಿಗೆ ಹೋದಾಗ ಟ್ರೀಟ್ಮೆಂಟ್ ತೊಗೊಂಡು ಬಂದಾನಿ. ಒಂದಿಷ್ಟು ಗುಳಿಗೆ ಮತ್ತು ಮಲಾಮ್ ಗಿಲಾಮ್ ಎಲ್ಲ ಕೊಟ್ಟಾರ. ತಲ್ಯಾಗ ಮತ್ತು ಹೊಟ್ಟಾಗೈತಿ, ತಲ್ಯಾಗ ಕೂದ್ಲು ಉದುರತ್ತಾವು, ಸ್ಟ್ರೆಸ್ಸಿಂದ ಉದುರತ್ತಾವು, ಏನು ಇಲ್ಲಿ ನೀರಿಂದ ಉದುರಾಕತ್ತಾವು ಗೊತ್ತಿಲ್ಲ. ಡಾಕ್ಟ್ರ್ ಕೇಳಿದಾಗ ಇಲ್ಲ, ಬೆಂಗ್ಳೂರು ನೀರು ಹಂಗೈತಿ, ಒಬ್ಬೊಬ್ರು ಸೂಟ್ ಆಕತಿ, ಒಬ್ಬೊಬ್ರು ಸೂಟ್ ಆಗಂಗಿಲ್ಲ, ಸಾವಿರ ಮಂದಿ ಒಳಗೆ ನೀನು ಒಬ್ಬ ಅಂತಂತೇಳಿ ಹೇಳಿ ಕಳ್ಸ್ಯಾರ. ಸೊ ಗುಳ್ಳಿ ಆಗಿದ್ದ ಕಾರಣ ಇದೆ. ಈಗ ಏನಪ್ಪ ಅಂತಂದ್ರೆ ಮನೆ ಒಳಗೆ ಏನು ಪೂಜೆ ಇತ್ತಲ್ಲ, ನಮ್ಮ ಮೂರು ಮನೆ ಹಿಂಗೇನು ಸೀದಾ ಕಾಣ್ತಿದ್ವಲ್ಲ ಮೂರು ಮನೆಗಳು, ನಮ್ಮ ಅಂದ್ರೆ ಅಲ್ಲಿ ಮನೆ ಅಪೋಸಿಟ್ನಾರ್ದ, ಅವ್ರ ಮನೆ ಹಿಂದ್ನಾರ್ದ, ನಾವಿರಾರ ಅಷ್ಟ ಅಂತಂದ್ಮೇಲೆ ಅಷ್ಟ್ರ ಪೂಜೆ ಮಾಡಿದ್ರೆ. ಸೊ ಅವ್ರ ಮನೆಯೊಳಗೆಲ್ಲ ಏನೇನು ಮಾಡಕ್ಕೆ ಅಂದ್ರೆ ಹೆಂಗೆ ಹೆಂಗೆ ಪೂಜೆ ಮಾಡಿದ್ರೆ ಅಂತಂತೇಳಿ ತೋರ್ಸೀನಿ. ಅಂದ್ರೆ ಗುಡಿ ತುಂಬೋದಾಗಿರಲಿ ಇವೆಲ್ಲ ಈಗ ನಾನು ನಿಮ್ಗೆ ತೋರ್ಸಾಕತ್ತೀನಿ. ನೆಕ್ಸ್ಟ್ ನಾ ಮನೆ ಒಳಗೆ ಆಮೇಲೆ ಮಂಗಳಾರತಿ. ಸೊ ಮುಂದೆ ನೋಡ್ಕೊಂತ ತಗೋರಿ ನೀವು. ಈಗ ಈ ಫಸ್ಟ್ನೇ ಮನೆಯೊಳಗಿನ ಪೂಜೆ ರೀ ಈಗ, ಆಮೇಲೆ ಆ ಕಡೆದ್ದು, ಆಮೇಲೆ ನಮ್ದು.
ಸರಿ ಅನ್ನ ಸ್ವಲ್ಪ
ಸಮರ್ಥ ಬೆಳಗುವೆ ನಾರುತಿಯ ಗುರುವರ ಬೆಳಗುವೆ ನಾರುತಿಯ ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ ಗುರುವರ ಬೆಳಗುವೆ ನಾರುತಿಯ ಮೋಕ್ಷಾಂಪೇಕ್ಷೆಗೆ ತತ್ವಂ ಪದದ. ಸೊ ಈಗ ಐತಲ್ರಿಪ್ಪ ಆ ಫಸ್ಟ್ನೇ ಮನೆಯೊಳಗ ಆತ, ಈಗ ಈ ಮನೆಯೊಳಗ. ಸೊ ಬರ್ರಿ ಪೂಜೆ ಮಾಡೋಣ ಅಂತ. ಆಗಲೇ ಮಾಡಿದಾರ ಅಂಟಿ ಅವರೆಲ್ಲ. ಸೊ ಆಗಲೇ ಅಂತ ತೋರಿಸಿದ್ನಲ್ಲಿ ನಿಮಗೆ ಅಂಟ್ಯಾರ ಮನೆ ಪೂಜೆ ಇದ್ದೆ. ಸೊ ಅವರು ಈಗ ಏನು ಮಾಡ್ತಾರಪ್ಪ ಅಂತಂದ್ರೆ ಗುಡಿ ತುಂಬಾತಾರೆ. ನಮ್ಮ ಚಿನ್ನು ಬರೋಲ್ಲ ಪಾಪ, ಈ ಚಿನ್ನು ಆ್ಯಂಡ್ ಈ ಚಿನ್ನು ಸ್ವಲ್ಪ ಕಾತ್ಲಾಗೈತಿ, ಅಡ್ಜಸ್ಟ್ ಮಾಡ್ಕೋರಿ
ಇಟ್ಟಿದ್ರೆ ಇಷ್ಟು ಕೊಂಡ ತುಂಬ್ತಿರ್ತೀವಿ ಒಂದ್ ಏನ್ರ ಒಂದ್
ಅಂತ ಅಂತ.
ವಸ್ತ್ರ ಹಾಕೊಂಡ್ ಕುಂತಾಳ್ರಿ ಅವ್ನ.
ಹಾಂ ಆಂಟಿ ತೋರಿಸಿದೆ. ಚಿತ್ರ ಹೆಸರು ಹೇಳು, ಹೆಸರು ಹೇಳು.
ಅಪ್ಪ ಹೇಳಕ್ಕಿರಿ ಈಗ ಕಾವ್ಯ ಹೇಳ್ತಾವಳ ಈಗ.
ಕೀರ್ತಿ ದಪ್ಪ ಅಂದ್ರೆ ಯಾರ್ದ್ರಿ?
ಹ್ಮ್ ಹೇಳ್ತಾ ವರಪಾಕ ಹೇಳ್ಬಿಡು ಬಿಡ್ಬೇಡ.
<laughs>
ಅಂಟಿಗೊಂದ್ ಕೊಡ್ತೀನಿ ಇನ್ನು ಹಂಗ ಹಂಗ ಮಾಡ ಅಂಟಿಗೊಂದ್.
ಎಲ್ಲರೂ ಸ್ನ್ಯಾಪ್ ಸ್ನ್ಯಾಪ್ ಅಂದ್ಬಿಟ್ರೆ ನಮ್ಮ ತಂಗಿ ಕೂಡ ಸ್ನ್ಯಾಪ್ ಆಗದ ನೋಡ್ರಿ.
ಒಂದೇ.
ಪೂಜಾ ಮಾತ್ರ ಗಿಚ್ಚಾಗೈತಿ.
ಕೇಳುವ ಮಧು ಎಂಬವರ ಕೂಳ ಕೈಟವರೆಂಬ ಅಸುರರಗಳ ತಾಳಿ ಪುರುಷತ್ವವನ್ನು.
ಊಟ ಆ್ಯಕ್ಚುಲಿ ಹೋಳಿಗೆ ಐತೆ, ಆಮೇಲೆ ತೋರಿಸ್ತೇನಂತೆ. ಸೊ ನಂಗೆ ರೊಟ್ಟಿ ತಿನ್ಬೇಕಂತ ತಿನ್ನತ್ತೀರಿಪ್ಪ.